ಲೋಕಸಭಾ ಚುನಾವಣಾ ಕಾವು ರಂಗೇರ್ತಾ ಇದೆ. ಹೌದು, ದಿನದಿಂದ ದಿನಕ್ಕೆ ಲೋಕಸಭಾ ಚುನಾವಣೆಯ ಕಾವು ರಂಗೇರ್ತಾ ಇದ್ದು, ಹಾವೇರಿ ಗದಗ ಲೋಕಸಭಾ ಕ್ಷೇತ್ರದಿಂದ ಬಸವರಾಜ ಬೊಮ್ಮಾಯಿ ಗೆಲುವು ನಿಶ್ಚಿತ ಎನ್ನುವ ವಾತಾವರಣ ಕ್ಷೇತ್ರದಲ್ಲಿದೆ. ಕಳೆದ ಹಲವು ದಿನಗಳಿಂದ ಗ್ಯಾರಂಟಿ ಕಾರ್ಡ್ ನೆಪದಲ್ಲಿ ಕಾಂಗ್ರೆಸ್ ಮುಖಂಡರು ಮನೆ ಮನೆಗೆ ತೆರಳಿ ಆಧಾರ್ ನಂಬರ್ ಕಲೆಕ್ಟ್ ಮಾಡ್ತಿದ್ದಾರೆ. ಇದು ನೀತಿ ಸಂಹಿತೆ ಉಲ್ಲಂಘನೆ ಆಗುತ್ತೆ. ಕಾಂಗ್ರೆಸ್ನವರು ರಾಜಾರೋಷವಾಗಿ ಮತದಾರರ ದಾರಿ ತಪ್ಪಿಸಿ ಆಮಿಷ ಒಡ್ತಾ ಇದ್ದಾರೆ. ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆ ನೋಡಿದ್ರೆ ಮುಂದಿನ ದಿನಗಳಲ್ಲಿ ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಹಾಗೂ ರಾಹುಲ್ ಗಾಂಧಿ ದೇಶವನ್ನ ಮಾರಲು ಮತ್ತೆ ಕೈ ಹಾಕಿದ್ದಾರೆ ಅಂತ ಬಿಜೆಪಿ ಯುವ ಮುಖಂಡ ಅನಿಲ್ ಮೆಣಸಿನಕಾಯಿ ವಾಗ್ದಾಳಿ ನಡೆಸಿದ್ರು. ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಕಾಂಗ್ರೆಸ್ ಪ್ರಣಾಳಿಕೆಯಲ್ಲಿ ದೇಶದ ಅಭಿವೃದ್ಧಿ, ಉದ್ಯೋಗದ ಬಗ್ಗೆ ಯಾವುದೇ ಘೋಷಣೆಗಳಿಲ್ಲ. ಪ್ರತಿ ಮಹಿಳೆಯರಿಗೆ 1 ಲಕ್ಷ ಕೊಡ್ತೀವಿ ಅಂತ ಹೇಳ್ತಾರೆ. ಅಷ್ಟೊಂದು ದೊಡ್ಡ ಮೊತ್ತದ ಹಣವನ್ನ ಎಲ್ಲಿಂದ ತರ್ತಾರೆ? ರೈತರ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳ್ತಾರೆ. ಅಂದಾಜು 12 ಲಕ್ಷ ಕೋಟಿ ಬೇಕಾಗುತ್ತೆ. ಆ ಹಣ ಎಲ್ಲಿಂದ ಬರ್ತದೆ? ಆರ್ಥಿಕತೆಯ ಬಗ್ಗೆ ಮಾತನಾಡುವ ಸಚಿವ ಸಂತೋಷ್ ಲಾಡ್ ಅವರ ಪ್ರಣಾಳಿಕೆಗೆ ಉತ್ತರ ಕೊಡಬೇಕು. ಫುಡ್ ಸೆಕ್ಯೂರಿಟಿಗೆ ಹಣವನ್ನ ಎಲ್ಲಿಂದ ತರ್ತೀರಿ? ನಿಮ್ಮ ಪ್ರಣಾಳಿಕೆ ಈಡೇರಿಸಬೇಕು ಅಂದ್ರೆ 100 ಕೋಟಿ ಬೇಕಾಗುತ್ತೆ. ಇಷ್ಟೊಂದು ಹಣವನ್ನ ವ್ಯಯ ಮಾಡಿದ್ರೆ ದೇಶ ದಿವಾಳಿ ಆಗುತ್ತೆ. ರಾಹುಲ್ ಗಾಂಧಿಯದು ಎಷ್ಟೇ ಆಗ್ಲಿ ಇಟಲಿ ಪ್ರಾಡಕ್ಟ್ ತಲೆ ಇದೆ. ಅವರ ಐಡಿಯಾ ದೇಶ ಹಾಳು ಮಾಡೋದೇ ಆಗಿದೆ ಅಂತ ರಾಹುಲ್ ಗಾಂಧಿ ವಿರುದ್ಧ ವಾಗ್ದಾಳಿ ನಡೆಸಿದ್ರು. ಇನ್ನು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ್ರೆ ದೇಶ ರೈತರ ಸಾಲ ಮನ್ನಾ ಮಾಡ್ತೇವೆ ಅಂತ ಪ್ರಣಾಳಿಕೆಯಲ್ಲಿ ಹೇಳಿದ್ದಾರೆ. ಕರ್ನಾಟಕದಲ್ಲಿ ಜನತೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ 136 ಸ್ಥಾನ ನೀಡಿದ್ದಾರೆ. ನೀವು ಮೊದಲು ಅಧಿಕಾರದಲ್ಲಿರುವ ಕರ್ನಾಟಕದ ರೈತರ ಸಾಲ ಮನ್ನಾ ಮಾಡಿ ತೋರಿಸಿ, ಆಮೇಲೆ ದೇಶದ ರೈತರ ಸಾಲ ಮನ್ನಾ ಬಗ್ಗೆ ಯೋಚನೆ ಮಾಡಿ ಅಂತ ಜೆಡಿಎಸ್ ರಾಜ್ಯ ವಕ್ತಾರ ವಿಆರ್ ಗೋವಿಂದಗೌಡರು ಕಿರಿಕಾರಿದ್ರು. ಈ ಸಂದರ್ಭದಲ್ಲಿ ರಾಜ್ಯ ಜೆಡಿಎಸ್ ವಕ್ತಾರ ವಿಆರ್ ಗೋವಿಂದಗೌಡರ, ಮಾಜಿ ದ್ರಾಕ್ಷಾರಸ ನಿಗಮ ಮಂಡಳಿ ಅಧ್ಯಕ್ಷ ಕಾಂತಿಲಾಲ್ ಬನ್ಸಾಲಿ, ಸಂಗಮೇಶ್ ದುಂದೂರ, ಆನಂದ್ ಶೇಟ್, ರವಿಕಾಂತ್ ಅಂಗಡಿ, ಪರಮೇಶ್ ನಾಯಕ್, ವಸಂತ ಪಡಗದ, ಬಾಬು ಯಲಿಗಾರ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಕ್ಯಾಮರಾಮನ್ ಜಗದೀಶ್ ಜೊತೆ ಅಶೋಕ್ ಹೂಗಾರ್, NKS TV4, Gadag.
ನಾವು ಇದನ್ನ ಕೇಳ್ಕೊಂತ ಯಾವಾಗ ಸರ್ಕಾರ ಬಂದೈತಿ ಅವಾಗ ಬರಗಾಲ ಆಗೈತಿ, ಅವಾಗ್ಲಿಂದ ರೈತರ ಸಾಲ ಮನ್ನಾ ಮಾಡಿ ಅಂತೇಳಿ ಕೇಳೇ ಕೇಳ. ಅದಕ್ಕೆ ಒಂದು ಚಕಾರ ಎತ್ತಿಲ್ಲ, ಒಮ್ಮೆ ದೊಮ್ಮಕ ರಾತ್ರಿ ಎದ್ದು ಮುಂಜಾನೆ ಎದ್ದು ಕೈ ಎತ್ತಿ ಇವರೆಲ್ಲರೂ ನಾವು ರೈತರ ಸಾಲ ಮನ್ನಾ ಮಾಡಿದ್ವಿ, ಇಡೀ ದೇಶದ ರೈತರ ಸಾಲ ಮನ್ನಾ ಮಾಡ್ತಾರೆ. ಈಗೇನ ಇವತ್ತು ಮತದಾನ ನಡೆಯಾಕ್ತೈತಿ, ಸಾಕಷ್ಟು ಕಡೆ ದಾಳಿ ಆಗ್ಯಾವು, ಎಲ್ಲಾ ಕಡೆ ಕಾಂಗ್ರೆಸ್ನವ್ರು ಸಿಕ್ಕಾರ, ಅವ್ರು ಎಷ್ಟು ಹತಾಶರಾಗ್ಯಾರ ಅನ್ನೋದು ಇದನ್ನ ತೋರಿಸಿ. ಅಂದ್ರೆ ಇವ್ ಗ್ಯಾರಂಟಿ ಕೆಲಸ ಆಗಿಲ್ಲ, ಆ ಗ್ಯಾರಂಟಿ ಇವ್ರ ಕೈ ಹಿಡಿಯಂಗಿಲ್ಲ. ಅದಕ್ಕೆ ಇವರು ಕೂಪನ್ ಹಂಚಿದ್ದೆ, ಆ QR code scan ಮಾಡೋ ಕಾರ್ಡ್ ಹಂಚಿದೆ, ಇವೆಲ್ಲ ಮಾಡ್ಕೊಂಡ್ ಹೊಂಟ್ರ. ಇದ್ರೊಳಗೆ ತೋರ್ಸೋದು ಏನಂದ್ರ ಎಷ್ಟರ ಮಟ್ಟಿಗೆ ಇವರು ಹತಾಶರಾಗ್ಯಾರ ಅಂದ್ರ ಸೋಲು ಈ ಪಕ್ಷಕ್ಕೆ ಕಟ್ಟಿಟ್ಟ ಬುತ್ತಿ, ಇವ್ರು ಸೋಲ್ತಾರ. ಏನ ನಮ್ಮ 28 ಕ್ಷೇತ್ರದಾಗ ವಿಶೇಷವಾಗಿ ನಮ್ಮ ರಾಜ್ಯಾಧ್ಯಕ್ಷರು, ಆಮೇಲೆ ಇಲ್ಲೇ ನಮ್ಮ ಅಭ್ಯರ್ಥಿ, ಹಾವೇರಿ ಗದಗ ಕ್ಷೇತ್ರದ ಅಭ್ಯರ್ಥಿ ಹೆಚ್ಚಿನ ಲೀಡ್ಲಿ ಗೆದ್ದಿತಾರ. ಒಂದು ಈ ಬರ್ತಕ್ಕಂಥ ಸರ್ಕಾರದೊಳಗೆ ಅವರಿಗೆ ಒಳ್ಳೆಯ ಒಂದು ಮಂತ್ರಿ ಸ್ಥಾನ ಸಿಗುತ್ತನ್ನೋ ವಿಶ್ವಾಸ ನಮ್ಮ ರಾಜ್ಯದ ಜನತೆ ಇಟ್ಟರ. ಮತ್ತೊಮ್ಮೆ ಅನಿಲ್ ಅವ್ರು ಹೇಳ್ದಂಗೆ ಯಾವುದೇ ಗ್ಯಾರಂಟಿ ಆಮಿಷಕ್ಕೆ ನಮ್ಮ ರಾಜ್ಯದ ಜನ ಒಳಗಾಗ್ಲಾರ್ದನೆ ಪ್ರಗತಿಗೆ, ಮುಂದಿನ ಈ ದೇಶದ ಸದೃಢ ಭವಿಷ್ಯಕ್ಕೆ NDA ಏನು ಮಿತ್ರ ಪಕ್ಷಗಳದಾವು ಅವ್ರು ಮತ ಹಾಕ್ರಿ ಅಂತೇಳಿ ತಮ್ಮ ಮೂಲಕನೂ ನಾನು ಕೂಡ ಕೇಳ್ಕೊತೀನಿ. ನಿಮಗೇನ್ರ ಕೇಳೋದಿದ್ರೆ.
ಕಾನೂನು ಸಚಿವರಿಗೂ ಅದು ಅರ್ಥ ಆಗ್ತದೆ. ಇವತ್ತು ಈ ಗ್ಯಾರಂಟಿ ಯೋಜನೆಗಳನ್ನು ನೋಡಿದರೆ ಬಹುಶಃ ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಹಿರಿಯ ನಾಯಕರು ಬಹಳಷ್ಟು ಹಿಂದಕ್ಕೆ ಒಳ್ಳೆಯ ಆಡಳಿತವನ್ನು ರಾಜ್ಯದಲ್ಲಿದ್ದಾಗ ಕೊಟ್ಟಂಥವ್ರು. ಅವರು ಕೂಡ ಅವರಾತು ಮತ್ತು ರಾಹುಲ್ ಗಾಂಧಿ ಈ ದೇಶವನ್ನ ಮಾರ್ತಕ್ಕಂಥ ಕೆಲಸಕ್ಕೆ ಅವ್ರು ಮತ್ತೆ ಕೈ ಹಾಕಿದ್ರು. ಅವ್ರು ಯಾವುದೂ ಕೂಡ ಅವ್ರ ಪ್ರಣಾಳಿಕೆಯಲ್ಲಿ, ಮ್ಯಾನಿಫೆಸ್ಟೋದಲ್ಲಿ ಈ ದೇಶದ ಡೆವಲಪ್ಮೆಂಟ್ ಬಗ್ಗೆ ಏನೂ ಇಲ್ಲ, ಈ ದೇಶದ ಇನ್ಫ್ರಾಸ್ಟ್ರಕ್ಚರ್ ಬಗ್ಗೆ ಏನೂ ಇಲ್ಲ, ಈ ದೇಶದ ರಕ್ಷಣೆ ಬಗ್ಗೆ ಏನೂ ಇಲ್ಲ, ಡಿಫೆನ್ಸ್ ಬಗ್ಗೆ ಎಲ್ಲಿಂದ ಬಜೆಟ್ ತಂದು ಕೊಡ್ತಾರೆ ಅನ್ನೋದಿಲ್ಲ, ಡಿಫೆನ್ಸ್ ಹೇಗೆ ಸ್ಟ್ರಾಂಗ್ ಮಾಡ್ತೀವಿ ಅಂತಕ್ಕಂಥದ್ದಿಲ್ಲ, ಎಂಪ್ಲಾಯ್ಮೆಂಟ್ ಬಗ್ಗೆ ನಮ್ಮ ಪಕ್ಕದಲ್ಲೇ ಸಚಿವರಾದಂಥ ಸಂತೋಷ್ ಲಾಡ್ ಅವರು ಪದೇ ಪದೇ ಪ್ರಶ್ನೆಗಳನ್ನು ಕೇಳ್ತಾರೆ, ಮೋದಿ ಅವರ ಎಂಪ್ಲಾಯ್ಮೆಂಟ್ ಬಗ್ಗೆ ಏನು ಕೊಟ್ಟರು ಅಂತ. ಇವ್ರು ಎಂಪ್ಲಾಯ್ಮೆಂಟ್ ಅನ್ಎಂಪ್ಲಾಯ್ಡ್ ಯೂತ್ಸಿಗೆ 1-1 ಲಕ್ಷ ಕೊಡ್ತೀವಿ ಅಂತೇಳಿ ಗ್ಯಾರಂಟಿಯಲ್ಲಿ ಕಾರ್ಡಲ್ಲಿ ಘೋಷಣೆ ಮಾಡಿದ್ದಾರೆ. ಅವ್ರ ಪ್ರಕಾರನೇ 10ರಿಂದ 20 ಕೋಟಿ ಯುವಕರಿಗೆ ಇವ್ರು 1 ಲಕ್ಷ ಕೊಡ್ತೀವಿ ಅಂತ ಏನು ಪ್ರಾಮಿಸ್ ಮಾಡ್ತಾ ಇದ್ದಾರೆ ಈ ಪ್ರಾಮಿಸರಿ ಗ್ಯಾರಂಟಿಯಲ್ಲಿ, ಸುಮಾರು 20 ಲಕ್ಷ ಕೋಟಿ ಎಲ್ಲಿಂದ ತರ್ತಾರೆ? ಮಹಿಳೆಯರಿಗೆ 1-1 ಲಕ್ಷ ಕೋಟಿ ಕೊಡ್ತೇವೆ ಅಂತ ಹೇಳ್ತಾರೆ. 60 ಕೋಟಿ ಮಹಿಳೆಯರಿಗೆ 60 ಲಕ್ಷ ಕೋಟಿ ಎಲ್ಲಿಂದ ತರ್ತಾರೆ? ಯಾಕಂದ್ರೆ ಕಾರಣ ನಮ್ಮ ಬಜೆಟ್ಟಿನ ಗಾತ್ರ 43.6 ಅಂದರೆ 45 ಲಕ್ಷ ಕೋಟಿ ಅನ್ಕೊಳ್ಳೋದು. ಇಲ್ಲೇ ಇವ್ರದ್ದು 70 ಕೋಟಿ ಹೋಗುತ್ತೆ. ರೈತರಿಗೆ ಸಾಲ ಮನ್ನಾ ಮಾಡ್ತೀವಿ ಇಡೀ ದೇಶದಲ್ಲಿ ಅಂತ ಹೇಳ್ತಾರೆ. ಅದಕ್ಕೆ ಸುಮಾರು 12 ಲಕ್ಷ ಕೋಟಿ ಬೇಕು, ಅದು ಎಲ್ಲಿಂದ ತರ್ತಾರೆ? ಸುಮಾರು ಇವರೆಲ್ಲ ಗ್ಯಾರಂಟಿಗಳ ಏನು ಘೋಷಣೆ ಮಾಡಿದ್ದಾರೆ, ಬಹುಶಃ ಅವ್ರಿಗೆ ಈ ಎಕನಾಮಿಕ್ಸ್ ಗೊತ್ತೈತೋ ಗೊತ್ತಿಲ್ಲ. ಸಂತೋಷ್ ಲಾಡ್ ಅವರು GDP ಬಗ್ಗೆ ಮಾತಾಡ್ತಾರೆ, ನಮ್ಮ ಎಕನಾಮಿಕ್ ಗ್ರೋತ್ ಬಗ್ಗೆ ಮಾತಾಡ್ತಾರೆ. ಬಹುಶಃ ಅವರು ಇದು ತಿಳುವಳಿಕೆ ಆಗಿದ್ದೋ ಇಲ್ಲ. 100 ಲಕ್ಷ ಕೋಟಿ ಇವ್ರು ಎಲ್ಲಿಂದ ತರ್ತಾರೆ? ಎಲ್ಲಿಂದ ಆಯ್ತು, ಇವನು ಎಲ್ಲಿಂದ ತಂದು ಕೊಡ್ತಾರ, ಸಾಲ ಮಾಡಿ ಕೊಡ್ತಾರಂದ್ರೂ ಕೂಡ ವೆಲ್ಫೇರ್ ಸ್ಕೀಮ್ ಆಗಿರ್ಬೋದು, ಬಜೆಟಲ್ಲಿ ಡಿಫೆನ್ಸಿಗೆ ಏನು ಕೊಡ್ತಾರೆ, ಇನ್ಫ್ರಾಸ್ಟ್ರಕ್ಚರ್ಗೆ ಏನು ಕೊಡ್ತಾರೆ, ಡೆವಲಪ್ಮೆಂಟಿಗೆ ಏನು ಕೊಡ್ತಾರೆ? ಏನು ಆಲೋಚನೆ ಇಲ್ಲ. ಈ ಅಧಿಕಾರಕ್ಕೆ ಬರಬೇಕು, ಕುರ್ಚಿ ಹಿಡಿಬೇಕು, ದೇಶ ದಿವಾಳಿ ಮಾಡಬೇಕು, ಮತ್ತೆ ಯಾವ ರೀತಿ ಈಸ್ಟ್ ಇಂಡಿಯಾ ಕಂಪ್ನಿ ಹಿಂದಕ್ಕೆ ಬಂದು ನಮ್ಮನ್ನ ಆಳಿತ್ತು. ಬಹುಶಃ ರಾಹುಲ್ ಗಾಂಧಿ ಅವರ ತಲೆಯಲ್ಲಿ ಹೆಂಗಾದ್ರೂ ಸ್ವಲ್ಪ ಇಟ್ಲಿ ಪ್ರಾಡಕ್ಟ್ ಅಲ್ಲ ಅದು, ತಂದು ಮತ್ತೊಂದು ಈಸ್ಟ್ ಇಂಡಿಯಾ ಕಂಪ್ನಿ ತಂದು ಈ ದೇಶ ಮಾರ್ತಕ್ಕಂಥ ಕೆಲಸ ಇವತ್ತು ಕಾಂಗ್ರೆಸ್ಸಿನ ಮ್ಯಾನಿಫೆಸ್ಟೋ ಸ್ಪಷ್ಟವಾಗಿ ಹೇಳುತ್ತೆ. ಪಾಪ ಕೆಲವು ಜನಕ್ಕೆ ಗೊತ್ತಿರೋದಿಲ್ಲ ಬಜೆಟ್ ಅಂದ್ರೆ ಏನು, ಬಜೆಟ್ ಪ್ಲಾನ್. ಮಾಧ್ಯಮದ ಸ್ನೇಹಿತರು ಹಾಗೂ ಛಾಯಾಗ್ರಾಹಕರ ಸ್ನೇಹಿತರನ್ನ ಈ ಮಹತ್ವವಾದಂಥ ಪತ್ರಿಕಾಗೋಷ್ಠಿಗೆ ಸ್ವಾಗತ ಮಾಡಿ ಹಾಗೂ ಈ ಪತ್ರಿಕಾಗೋಷ್ಠಿಯಲ್ಲಿ ಪಾಲ್ಗೊಂಡಂಥ ಆತ್ಮೀಯರು JDSನ ರಾಜ್ಯ ವಕ್ತಾರರಾದಂಥ ಗೋವಿಂದಗೌಡರು ನನ್ನ ಜೊತೆಗಿದ್ದಾರೆ ಹಾಗೂ ಭಾರತೀಯ ಜನತಾ ಪಕ್ಷದ ಹಿರಿಯ ಮುಖಂಡರು ಕೂಡ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನನ್ನ ಜೊತೆ ಪಾಲ್ಗೊಂಡಿದ್ದಾರೆ. ಲೋಕಸಭೆ ಚುನಾವಣೆ ಕಾವು ರಂಗೇರ್ತಾ ಇದೆ. ಹಾವೇರಿ ಮತ್ತು ಗದಗ ಲೋಕಸಭಾ ಕ್ಷೇತ್ರದಲ್ಲಿ ಈಗಾಗಲೇ ಬಸವರಾಜ ಬೊಮ್ಮಾಯಿ ಅವರ ಗೆಲುವು ನಿಶ್ಚಿತ ಅಂತಕ್ಕಂಥ ವಾತಾವರಣ ಇವತ್ತಿದೆ. ನಿನ್ನೆಯಿಂದ ಕಾಂಗ್ರೆಸ್ನವರು ಗ್ಯಾರಂಟಿ ಕಾರ್ಡ್ಗಳನ್ನು ಮನೆ ಮನೆ ಹಂಚೋದ್ರ ಜೊತೆಗೆ ಮತದಾರರ ಮಾಹಿತಿಯನ್ನು ಪಡಿತಕ್ಕಂಥ ಕೆಲಸ ಮಾಡ್ತಾಯಿದ್ದಾರೆ. ಅವರ ಆಧಾರ್ ಕಾರ್ಡ್ ತಗೊಳ್ಳೋದು, ಅವ್ರ ವೈಯಕ್ತಿಕ ಡೀಟೇಲ್ಸ್ ತಗೊಳ್ಳೋದು, ರೇಷನ್ ಕಾರ್ಡ್ ಕೇಳೋದು, ವೋಟಿಂಗ್ ಕಾರ್ಡ್ ಕೇಳೋದು, ಇವನ್ನೆಲ್ಲ ನೀವು ಕೊಟ್ಟು ಕಾಂಗ್ರೆಸ್ಸಿಗೆ ವೋಟ್ ಹಾಕಿದರೆ ನಿಮ್ಗೆ 1 ಲಕ್ಷ ರೂಪಾಯಿ ಮನೆಗೆ ಮುಟ್ಟಿಸ್ತೀವಿ ಅಂತಕ್ಕಂಥ ಭರವಸೆಯನ್ನು ಕೊಡ್ತಾ ಇದ್ದಾರೆ. ನಿನ್ನೆನೂ ಕೂಡ 2 ಪ್ರಕರಣಗಳಿಗೆ ನಾವು ಚುನಾವಣೆ ಅಧಿಕಾರಿಗಳು DC ಅವರಿಗೆ ಕಂಪ್ಲೇಂಟನ್ನು ಕೊಟ್ಟಿದ್ದೀವಿ. ಈಗಾಗಲೇ FIR ಮಾಡ್ತಕ್ಕಂಥ ಪ್ರಕ್ರಿಯೆ ಕೂಡ ಜಾರಿಯಲ್ಲಿದೆ. ಚುನಾವಣೆ ಆಯೋಗ ಸ್ಪಷ್ಟವಾಗಿ ಹೇಳಿದೆ, ಗ್ಯಾರಂಟಿ ಕಾರ್ಡ್ಗಳನ್ನು ಯಾವುದೇ ಕಾರಣಕ್ಕೆ ಅದು ಏನು ಕರಪ್ಷನ್ ಪ್ರಾಕ್ಟೀಸಸ್, ಬ್ರೈಬರಿ, ನಿಮ್ಮ ಪೀಪಲ್ ರೆಪ್ರೆಸೆಂಟೇಟಿವ್ ಆ್ಯಕ್ಟ್ 123 ಅಡಿಯಲ್ಲಿ ಪ್ಲೀಸಿಂಗ್ ಆಫ್ ವೋಟರ್ಸ್, ಅವರನ್ನು ಮನವೊಲಿಸಿ ಒಂದು ಗಿಫ್ಟು ಕೊಡ್ತಕ್ಕಂಥದ್ದು, ಅದು ಮಾಡಬಾರ್ದು, ಪರ್ಸನಲ್ ಮಾಹಿತಿ ಕೊಡಬಾರ್ದು ಅಂತೇಳಿ ಈಗಾಗಲೇ ಎಲೆಕ್ಷನ್ ಕಮಿಷನ್ ಅದಕ್ಕೆ ತಡೆ ಆಜ್ಞೆಯನ್ನು ಕೊಟ್ಟರೂ ಕೂಡ ಕಾಂಗ್ರೆಸ್ನವರು ಅತ್ಯಂತ ರಾಜಾರೋಷವಾಗಿ ಮತದಾರರ ಮಾಹಿತಿಯ ಸಂಗ್ರಹ ಮಾಡೋದ್ರ ಮೂಲಕ ಮತದಾರರನ್ನ ದಾರಿ ತಪ್ಪಿಸಿ ವೋಟ್ ಹಾಕಿಸ್ತಕ್ಕಂಥ ಕೆಲಸ ಇವತ್ತು ಗದಗ ಮತಕ್ಷೇತ್ರ ಭಾಗದಲ್ಲಿ ಹಾಗೂ ಇಡೀ ಎಂಟೈರ್ ಈ ರಾಜ್ಯದಲ್ಲಿ ನಡೀತಾ ಇದೆ.
ಒಂದು ಸೆಕ್ಷನ್ 110, 171B ಮತ್ತು 171E People's Representative Act ಅಲ್ಲಿ ಇಂಥ ಒಂದು ಮತದಾರರಿಗೆ ಆಮಿಷವನ್ನು ಒಡ್ಡಿ ಮತ ಕೇಳೋದಕ್ಕೆ 1 ಇಯರ್ ಇಂಪ್ರಿಸನ್ಮೆಂಟ್ ಸಜಾ ಕೂಡ ಇದೆ. ನೋಡ್ಕೊಳಕ್ ಬಂತು.
ಎಲ್ಲ ಪತ್ರಿಕೆ ಹಾಗೂ ಎಲೆಕ್ಟ್ರಾನ್ ಮಾಧ್ಯಮದ ಸ್ನೇಹಿತರಿಗೆ ನಮಸ್ಕಾರ. ಈ ಪತ್ರಿಕಾಗೋಷ್ಠಿಯಲ್ಲಿ ಬಿಜೆಪಿ ಮುಖಂಡರು, ಅಭ್ಯರ್ಥಿಗಳಾದಂಥ ಯುವ ನಾಯಕರು ಆದಂಥ ಅನಿಲ್ ಮೆಣಸಿನಕಾಯಿ ಅವರದಾರ, ದ್ರಾಕ್ಷಾ ನಿಗಮದ ಅಧ್ಯಕ್ಷರು, ನಗರ ಜಿಲ್ಲಾ ಉಪಾಧ್ಯಕ್ಷರಾದ ವೀರೇಶ್ ಸಂಶಿ ಅವರು, ಮುತ್ತಣ್ಣ ಗದಗಿನವರು.
ಮತ್ತೆ ಫುಡ್ ಸೆಕ್ಯೂರಿಟಿ, ಅದಕ್ಕೆ ಎಲ್ಲಿಂದ ದುಡ್ಡು ತರ್ತಾರೆ? ಅವರೇ ಹೇಳ್ತಾರಲ್ಲ, ಮನಮೋಹನ್ ಸಿಂಗ್ ಇದ್ದಂಥ ಕಾಲದಲ್ಲಿ ಫುಡ್ ಸೆಕ್ಯೂರಿಟಿ ಬಿಲ್ ತಂದವ್ರು ನಾವು ಅಂತೇಳಿ. ನೀವು ಗ್ಯಾರಂಟಿ ಒಂದು 100 ಲಕ್ಷ ಕೋಟಿ ತಂದ್ರೆ ನೀವು ಫುಡ್ ಸೆಕ್ಯೂರಿಟಿ ಅನ್ನ ಹೆಂಗೆ ಹಾಕ್ತೀರಿ ನಮ್ಮ ಬಡ ಜನರಿಗೆ? ಆಮೇಲೆ 100 ಲಕ್ಷ ಕೋಟಿ ತಂದ್ಮೇಲೆ ನಮ್ಮ ದೇಶದ ಪರಿಸ್ಥಿತಿ ಅಲ್ಲ. ಇವತ್ತು 35% ನಾವು ಟ್ಯಾಕ್ಸ್ ತುಂಬ್ತಾ ಇದ್ದೇವೆ, ಟ್ಯಾಕ್ಸ್ ಪೇಯರ್ಸ್ 100% ಪ್ಲಸ್ ನಾವು ತುಂಬತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಇಂಡಸ್ಟ್ರಿಗಳು ಉಳಿಯಲ್ಲ, ಇಲ್ಲಿಂದ ಕಿತ್ಕೊಂಡು ಬೇರೆ ದೇಶಕ್ಕೆ ಹೋಗ್ತವೆ. ಚೈನಾ ಬಗ್ಗೆ ಹೇಳ್ತಾರೆ, ಚೈನಾ ಗ್ರೋತ್ ಹಂಗಿದೆ, ಚೈನಾ ಆಗಿದೆ, ಚೈನಾದ್ ನೋಡಿ ನಾವು ಕಲಿಬೇಕು ಅಂತಕ್ಕಂಥ ರಾಹುಲ್ ಗಾಂಧಿನೂ ಹೇಳ್ತಾರೆ, ಇಲ್ಲಿರ್ತಕ್ಕಂಥ ನಾಯಕರು ಹೇಳ್ತಾರೆ. ಚೈನಾದಲ್ಲಿ ಯಾವುದು ಗ್ಯಾರಂಟಿ ಸ್ಕೀಮ್ಗಳನ್ನು ಕೊಟ್ಟು ಸರ್ಕಾರ ಮಾಡಿಲ್ಲ. ಚೈನಾದಲ್ಲಿ ಸ್ಕಿಲ್ಡ್ ತರಬೇತಿಯನ್ನು ಕೊಟ್ಟು ಕೆಲಸ ಮಾಡಿಸಿ ಆ ಕೆಲಸಕ್ಕೆ ನ್ಯಾಯವಾದಂಥ ಅವರಿಗೆ ಸ್ಯಾಲ್ರಿ ಕೊಡ್ತಕ್ಕಂಥ ಕೆಲಸ ಮಾಡಿದೆ ಚೈನಾ. ಹಿಂಗಾಗಿ ಬಲಿಷ್ಠ ಆಗಿದೆ. ನಮ್ಮಲ್ಲಿನೂ ಕೂಡ ಸ್ಕಿಲ್ ಇಂಡಿಯಾ ಅಂತ ನರೇಂದ್ರ ಮೋದಿ ಅವರು ತಂದಿದ್ದಾರೆ. ಅನ್ಎಂಪ್ಲಾಯ್ಮೆಂಟ್ ಬಗ್ಗೆ ಮಾಡ್ತಾ ಇದ್ದಾರೆ. ಇವತ್ತು ಎಷ್ಟು national highway projects, infrastructure projects, harbour projects, airport projects, railway projects, ಎಷ್ಟು ಎಂಪ್ಲಾಯ್ಮೆಂಟ್ ಜನರೇಷನ್ ಆಗಿದೆ. ಇವರೆಲ್ಲ ಈ ಗ್ಯಾರಂಟಿ ಕೊಟ್ಕೊಂಬಂದ್ರೆ ಇವೆಲ್ಲ ಬಂದ್ ಆಗ್ತಾವೆ. ಅಂದರೆ ನಮ್ಮನ್ನು ಮನೆಯಲ್ಲಿ ಕೂರಿಸ್ತಕ್ಕಂಥ ಕೆಲಸ. ಮತ್ತೆ ಇದು ಈ ಪರಿಸ್ಥಿತಿ ಎಲ್ಲಿಗೆ ಹೋಗುತ್ತೆ ಅಂದ್ರೆ 1 ಕೆಜಿ ಅಕ್ಕಿ 500 ರೂಪಾಯಿ ಕೊಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಯಾವ ರೀತಿ ಪಾಕಿಸ್ತಾನ ದಿವಾಳ ಆಗಿದೆ, ಯಾವ ರೀತಿ ಶ್ರೀಲಂಕಾ ದಿವಾಳ ಆಗಿದೆ, ಇವ್ರ ದೇಶ ಏನಾದರೂ ಹಾಳಾಗೋಗ್ಲಿ, ನಾವು ಅಧಿಕಾರಕ್ಕೆ ಬರಬೇಕು ಅಂತಕ್ಕಂಥ ಕೊಡ್ಲಿ. ಅವ್ರು ಕಾಂಗ್ರೆಸ್ನವ್ರು ಸಾಕಷ್ಟು ದುಡ್ಡು ಮಾಡಿದ್ದಾರೆ. ನ್ಯಾಷನಲ್ ಹೆರಾಲ್ಡ್ ಪ್ರಕರಣದಲ್ಲಿ ಎಷ್ಟು ದುಡ್ಡು ಮಾಡ್ಯಾರ ಅನ್ನೋದು ಬಹಿರಂಗ ಆಗಿದೆ ಅಲ್ಲ. ಅವ್ರು ಬೇಕಾದ್ರೆ ಏನಾದರೂ ದುಡ್ಡು ಕೊಟ್ಟು ತಾವು ಮಾಡತಕ್ಕಂಥ ಆಸ್ತಿ ಕಾಂಗ್ರೆಸ್ಸಿನ ನಾಯಕರು ಅವ್ರು ಹಂಚ್ಬಿಡ್ಲಿ ಬಡವರಿಗೆ. ಅದನ್ನ ಬಿಟ್ಟು ದೇಶದ ಟ್ಯಾಕ್ಸ್ ಪೇಯರ್ಸ್ ದುಡ್ಡನ್ನ, ದೇಶದ ರಕ್ಷಣೆಗೆ ಬಳಕೆ ಮಾಡ್ಬೇಕಂತಕ್ಕಂಥ ದುಡ್ಡನ್ನ, ದೇಶಕ್ಕೆ ಅನ್ನ ಕೊಡ್ತಕ್ಕಂಥ ಫುಡ್ ಸೆಕ್ಯೂರಿಟಿ ಇಲ್ಲ ಅಂತ ಆ ದುಡ್ಡನ್ನ, ಇನ್ಫ್ರಾಸ್ಟ್ರಕ್ಚರ್ಗೆ ಈ ದೇಶ ಗಟ್ಟಿಮುಟ್ಟಾಗಿ ಇವತ್ತೇನು ಬುಲೆಟ್ ಟ್ರೈನ್ ಬಗ್ಗೆ ಮಾತಾಡ್ತಾರೆ. ಬುಲೆಟ್ ಟ್ರೈನ್ ಎಲ್ಲಿ ಹೋಯ್ತು ಅಂತಕ್ಕಂಥ ಪ್ರಶ್ನೆ ಕೇಳ್ತಾರಲ್ಲ ಲಾಡ್ ಅವರು. ಹೋಗಿ ನೋಡಿ, ಇವತ್ತು bullet train almost 90% that work has been completed. ಯಾಕಂದ್ರೆ ಲಾಡ್ ಅವ್ರು ಪ್ರತಿ ಸಲ ಇಂಗ್ಲೀಷ್ನಲ್ಲಿ ಮಾತಾಡ್ತಾರಲ್ಲ, ಅದಕ್ಕೆ ನಾನು ಇಂಗ್ಲೀಷ್ನಲ್ಲಿ ಹೇಳ್ತೀನಿ. ಇನ್ನೊಂದು ಸೂರತ್ ಅಹಮದಾಬಾದ್ ಡೆಲ್ಲಿ ಬುಲೆಟ್ ಟ್ರೈನ್ ಈಗ ಸೌತ್ ಇಂಡಿಯಾದಲ್ಲಿ ಬುಲೆಟ್ ಟ್ರೈನ್ ಬರಬೇಕು.